ನಮಸ್ಕಾರ ಎಲ್ಲರಿಗೂ. ಇನ್ನೇನು ರೀ, ತಂಡಿ ಅಂತೂ ಚಾಲೂನ ಆತು ನೋಡ್ರಿ. ಈ ತಂಡಿ ಅಂದ್ರೆ ರೀ ಚಳಿಗಾಲ ರೀ. ಈ ಚಳಿಗಾಲ ಚಾಲೂ ಆದಾಗ ನೆಗಡಿ, ಕೆಮ್ಮ, ಶೀತ ಅಂತೂ ಕಾಮನ್ ಆಗಿ ಎಲ್ಲರಿಗೂ ಬಂದ ಬರ್ತದ್ರಿ. ಅದನ್ನು ದೌಡ್ ಓಡಿಸ್ಬೇಕಂದ್ರೆ ರೀ ಮಸಾಲ ಖಡಕ್ ಚಾ ಮಾಡಿ ಕುಡಿಬೇಕು ನೋಡ್ರಿ. ಈ ಮಸಾಲ ಖಡಕ್ ಚಾನ ಹೆಂಗೆ ಮಾಡೋದತ್ತೆ ನೋಡುಣ್ರಿ. ಅದಕ್ಕಿಂತ ಮೊದಲ ನಮ್ಮ ಚಾನಲ್ ಏನ್ರ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ, ಫೇಸ್ಬುಕ್ದಾಗ ಫಾಲೋ ಮಾಡಿರಿ. ಇಲ್ಲಿ ಮಸಾಲೆ ಖಡಕ್ ಚಾ ಮಾಡೋಕೆ ನಾವು ಮಸಾಲೆ ಎಲ್ಲ ಇಟ್ಕೊಂಡಿವ್ರಿ. ಇಲ್ಲೇ ಮುಂದೆ ಕುಟ್ಟುವಾಗ ಅದನ್ನು ಒಂದೊಂದು ಹೇಳ್ಕೊತ ಹೋಗ್ತೀವಿ, ನೀವು ನೆನ್ಪಿಟ್ಕೋರಿ. ಇಲ್ಲಿ ನೋಡ್ರಿ, ಮೊದಲಿಗೆ ಅಂತಿ ಒಂದು ಕುಟ್ಟು ಕಲ್ಲಾಗ ಹಾಕಿ ಈಗ ಮೆಣ್ಸಿನ್ಕಾಳು ಮೊದಲಿಗೆ ಕುಟ್ಟಿಟ್ಟಾತೀವ್ರಿ. ಈ ಮೆಣ್ಸಿನ್ಕಾಳು ದಮ್ ದಮ್ಮಂಗೆ ಕುಟ್ರಿ. ಈ ದಮ್ ದಮ್ಮಂಗೆ ಕುಟ್ಟಿದ ಬಳಿಕ ಇದಕ್ಕೆ ಒಂದು 4 ಲವಂಗನೂ ಹಾಕ್ರಿ. ಈ ಲವಂಗನೂ ಎಂತಿ ಸ್ವಲ್ಪ ಎಂತಿ ದಪ್ಪ ದಪ್ಪಂಗೆ ಕುಟ್ರಿ. ಇದನ್ನು ನೀವು ಕಲ್ಲಾಗ ಕುಟ್ಲಿಲ್ಲ ಅಂದ್ರೆ ಎಂತಿ ದಮ್ ದಮ್ಮಂಗೆ ಮಿಕ್ಸರ್ಗೂ ಹಾಕಿ ತೊಗೋಬೋದ್ರಿ. ಆ ನಂತರ ಇದಕ್ಕೆ ಒಂದು 3 ಏಲಕ್ಕಿ ಹಾಕತ್ತೀವಿ ನೋಡ್ರಿ. ಈ 3 ಏಲಕ್ಕಿ ಹಾಕಿ ಅದನ್ನು ಎಂತಿ ದಪ್ಪ ದಪ್ಪಂಗೆ ಕುಟ್ರಿ. ಆ ನಂತರ ಸ್ವಲ್ಪ ಇದಕ್ಕೆ ದಾಲ್ಚಿನ್ನಿ ಹಾಕ್ರಿ. ದಾಲ್ಚಿನ್ನಿ ಅಂದ್ರೆ ರೀ ಚಕ್ಕೆ ರೀ. ಈ ಚಕ್ಕೆ ಹಾಕೋದ್ರಿಂದ ಚಹಾ ಭಾಳ ಮಸ್ತ್ ಫ್ಲೇವರ್ ಬರ್ತೈತೆ ನೋಡ್ರಿ. ಈಗ ಅದಕ್ಕೆ ನಾವು ಒಂದು 2 ಇಂಚ್ ಆಗೋಟ ಶುಂಠಿನೂ ಹಾಕಿದೀವಿ ರೀ, ಹಸಿ ಶುಂಠಿ ರೀ. ಆಮೇಲೆ ರೀ ಇಲ್ಲೇಂತಿ ತುಳಸಿ ಎಲೆ ತೊಗೊಂಡೀವಿ ರೀ. ಈ ತುಳಸಿ ಎಲೆ ಜಾಸ್ತಿನ ಹಾಕ್ರಿ, ಚಹಾ ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಕತ್ರಿ. ಮತ್ತು ಕುಡಿದ್ರೆ ಎಂತಿ ಗಂಟ್ಲ ಹಗರ್ ಆಕತ್ರಿ. ಈಗ ಆ ತುಳಸಿ ಎಲೆನೂ ಹಾಕಿ ಚೆನ್ನಾಗೆ ಇದನ್ನು ಕುಟ್ಟಿ ತಕ್ಕೋರಿ. ನಮ್ಮ ಮೊದಲಿನ ಹಿರಿಯರೆಲ್ಲರೂ ಏನು ಮಾಡ್ತೀರಿ, ಆರಾಮ್ ತಪ್ತಂದ್ರೆ ಮನ್ಯಾಗ ಈ ಥರ ಎಂತಿ ಚಹಾ ಮಾಡಿ ಕುಡಿತಿದ್ರು ನೋಡ್ರಿ. ಇಲ್ಲೇ ನಾವು ಒಂದು 3 ಕಪ್ ಆಗುವಷ್ಟು ನಾವು ನೀರು ಹಾಕತ್ತೀವಿ ರೀ ಚಾಕ. ಆಮೇಲೆ ಆ 3 ಕಪ್ ನೀರು ಹಾಕಿದ ನಂತರ ನಾವು ಇದೇಗೇನು ಕಲ್ಲಾಗ ಕುಟ್ಟಿಟ್ಟಿದ್ದೀವಲ್ಲ ಅದನ್ನು ತಂದು ಅದ್ರಾಗ ಹಾಕ್ಬೇಕು ನೋಡ್ರಿ. ಇದನ್ನೆಲ್ಲ ಹಿಂಗೆ ಜಜ್ಜಿಟ್ಟಿದ್ದ ತಂದ ಇದ್ರಾಗ ಹಾಕ್ರಿ. ಆಮೇಲೆ ನೀವು ಇದನ್ನು ಕಡಿಮೆ ಚಹಾ ಮಾಡೋರಿದ್ರೂ ಕಡಿಮೆ ಮಾಡ್ಬೋದು, ಅಥವಾ ಇನ್ನೂ ಹೆಚ್ಚು ಮಾಡೋರಿದ್ರೆ ಹೆಚ್ಚು ಮಾಡ್ಬೋದು ರೀ. ಈ ಥರ ಎಂತಿ ಒಂದು ಸಲ ಇದು ಕುದಿ ಬರ್ಬೇಕ್ರಿ. ಈ ಕುದಿ ಬಂದ ನಂತರ ಅದಕ್ಕೆ ಚಹಾ ಪುಡಿ ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಚಹಾ ಪುಡಿನೂ ಹಾಕ್ರಿ. ಆಮೇಲೆ ಇದಕ್ಕೆ ಸಕ್ರೆ ನಿಮ್ಮ ಸ್ವೀಟ್ ಅನುಗುಣವಾಗಿ ಇದನ್ನು ಸಕ್ರೆನೂ ಹಾಕ್ರಿ. ಇಲ್ಲೇ ನಾವು ಒಂದು 4 ಟೇಬಲ್ ಸ್ಪೂನ್ ಆಗುವಟ್ಟ ಸಕ್ರೆ ಹಾಕಿದೀವಿ ರೀ. ಅಂದರೆ ನಾವು ಸಕ್ರೆ ಕಡಿಮೆ ಹಾಕಿವು, ನಿಮಗಿನ್ನ ಜಾಸ್ತಿ ಬೇಕಂದ್ರೆ ನೀವು ಸಕ್ರೆನ ಸೇರಿಸ್ಬೋದು ರೀ. ಅದು ಹಿಂಗೆ ಚಂದಂಗೆಂತಿ ಒಂದು 3ರಿಂದ 4 ಕುದಿ ಬರ್ಬೇಕ್ರಿ. ಅಂದ್ರೆ ಎಲ್ಲನೂ ಕುಟ್ಟಿ ಹಾಕಿರ್ತೀವ್ರಲ್ಲ ಮಸಾಲೆ, ಆ ಫ್ಲೇವರ ಕುದ್ದ ಬಳಿಕ ಭಾಳ ಚಂದಂಗೆ ಅದ್ರಾಗ ಬಿಟ್ಕೋತದ್ರಿ. ಮತ್ತು ಕುಡಿದ್ರೆ ಎಂತಿ ಗಂಟ್ಲ ಹಗರ್ ಆಕತ್ರಿ. ಈ ಥರ ಮಾಡಿರಿ. ಇದಕ್ಕೆ ಕುದ್ದ ಬಳಿಕ ಹಾಲು ಹಾಕ್ರಿ. ಇಲ್ಲೇ ನಾವು ಒಂದು 1.5 ಕಪ್ ಆಗೋಟ ಇದಕ್ಕೆ ಹಾಲು ಹಾಕಿದೀವಿ ರೀ. ಹಾಲು ಹಾಕಿ ಅದನ್ನು ಚಂದಂಗಿ ಮತ್ತು ಒಂದು 2ರಿಂದ 3 ಕುದಿ ಬರ್ಬೇಕು ನೋಡ್ರಿ. ಈ ಥರ ಚಹಾ ಮಾಡಿ ಕುಡಿದ್ರೆ ತಿಳ್ಕೊರಿ, ಪದೇ ಪದೇ ಇದೇ ಥರ ಮಾಡಿ ಕುಡಿದಂತೂ ಗ್ಯಾರಂಟಿ. ಅಟ್ಟ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಇಲ್ಲ ನಿಮ್ಮಲ್ಲಿ ಇದ್ರಾಗ ತುಳಸಿ ಎಲೆ ಇಲ್ಲ ಹೆಂಗೆ ಮಾಡೋದಂದ್ರೆ ತುಳಸಿ ಎಲೆ ಒಂದು ಬಿಟ್ಟು ಎಲ್ಲ ಮಸಾಲೆ ಹಾಕಿ ಚಹಾ ಮಾಡಿ ಕುಡಿಬೋದ್ರಿ. ಮೊದಲಿನ ಹಿರಿಯರ್ರಿ ಉರಿ ಬಂದ್ರೆ ಎಂತಿ ತಣ್ಣೀರು ಬಟ್ಟೆ ತೋಸಿ ತಲೆ ಮೇಲೆ ಇಡ್ತೀರಿ ಮಕ್ಕಳಿಗೆ. ಕೆಮ್ಮು ಬಂದ್ರೆ ರೀ ಶುಂಠಿ ಕಾಡಿ ಅಂತೇಳಿ ಮಾಡಿ ಕುಡಿಸ್ತೀರಿ. ಹಂಗೆ ನೆಗಡಿ ಅದು ಬತ್ತಂದ್ರೆ ಎಲ್ಲದಕ್ಕೂ ಈ ಥರ ಎಂತಿ ಮಸಾಲೆ ಚಹಾ ಮಾಡಿ ಕೊಡ್ತಿದ್ರಿ. ಮಸಾಲ ಚಹಾ ಎಂತಿ ಇದಕ್ಕೆ ನೀವು ಬೇಕಂದ್ರೆ ಸಕ್ರೆ ಹಾಕ್ಬೋದು, ಮೊದಲಿನವರೆಲ್ಲ ಬೆಲ್ಲ ಹಾಕಿ ಮಾಡ್ತಿದ್ರಿ. ನೀವು ಇದಕ್ಕೆ ಬೇಕಂದ್ರೆ ಸಕ್ರೆ ಹಾಕ್ರಿ, ಇಲ್ಲ ಬ್ಯಾಡ ಅಂದ್ರೆ ಬೆಲ್ಲನೂ ಹಾಕ್ರಿ, ಇಲ್ಲ ನಮಗೆ ಸುಗರ್ ಐತೆ ಅಂದ್ರೆ ಈ ಸಕ್ರೆ ಬೆಲ್ಲ ಇಲ್ಲದನ ಮಾಡಿ ಕುಡೀರಿ. ಇಲ್ಲಿ ತನಕ ಇಡೀ ನೋಡಿದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.